ದೊಡ್ಡಪ್ಪ ನಮಸ್ಕಾರ. ದೊಡ್ಡಪ್ಪ, ಭಾಸ್ಕರ ಅಣ್ಣ ಇದಾನ?
ಓಹೋ, ಬಂದ ನೋಡಪ್ಪ ಯುವರಾಜ.
ಓ,
ಏನೋ ನೀನ್ ಬಂದಿದೀಯಾ?
ಏನಿಲ್ಲ ದೊಡ್ಡಪ್ಪ, ಸುಮ್ಮನೆ.
ಇನ್ನೇನಕ್ ಬಂದಿರ್ತಾನೆ? ದುಡ್ಡೇನಾದ್ರೂ ಬೇಕಾಗಿರುತ್ತೆ, ಅದಕ್ಕೆ ಬಂದಿರ್ತಾನಪ್ಪ. ಒಂದ್ ಐದ್ ಸಾವಿರ ಕೊಟ್ ಕಳ್ಸು.
ಹಂಗೇನಿಲ್ಲ ದೊಡ್ಡಪ್ಪ, ನನ್ ಮ್ಯಾನೇಜರ್ ಪೋಸ್ಟ್ ಬಂದೈತೆ, ತಿಂಗ್ಳಿಗೆ ಒಂದ್ ಲಕ್ಷ ರೂಪಾಯಿ ಸಂಬಳ, ಅದಕ್ಕೆ ತೋರ್ಸೋಣ ಅಂತ ಬಂದೆ. ಬೇಕಾದ್ರೆ ನೋಡು.
ಓ ಹೌದಾ?
ಹಾಗಾದ್ರೆ ಮೊನ್ನೆ ನಿಮ್ಮಮ್ಮ ಹೇಳಿದ್ದು?
అది ఫేక్. ఫేక్.
ದೊಡ್ಡಪ್ಪ, ಸಂಜೆ ಪಾರ್ಟಿ ಇದೆ ದೊಡ್ಡಪ್ಪ, ನೀನ್ ಬರ್ಲೇಬೇಕು. ಭಾಸ್ಕರ, ಇನ್ನು ಸ್ಟಾರ್ಟ್ ಆಗತ್ತೆ ನೀನು.